ನಮಸ್ಕಾರ ವೀಕ್ಷಕರೇ. ಹುಬ್ಬಳ್ಳಿ ತಾಲೂಕಿನ ಇನಾಂ ವೀರಾಪುರ ಗ್ರಾಮದಲ್ಲಿ ಇತ್ತೀಚೆಗೆ ಮರ್ಯಾದೆಗೇಡು ಹತ್ಯೆ ನಡೆದಿತ್ತು. ಏಳು ತಿಂಗಳ ಗರ್ಭಿಣಿ ಮಾನ್ಯಾಳನ್ನ ಆಕೆಯ ಕುಟುಂಬಸ್ಥರೇ ಕೊಲೆ ಮಾಡಿದ್ದಂತಹ ಅಮಾನವೀಯ ಘಟನೆ ಅದಾಗಿತ್ತು. ಈ ಘಟನೆಯನ್ನ ಖಂಡಿಸಿ ವ್ಯಾಪಕ ಹೋರಾಟಗಳು ನಡೆದಿದ್ವು. ಮಹಿಳಾ ಸಂಘಟನೆಗಳು ಸೇರಿದಂತೆ ಜನಪರ ಸಂಘಟನೆಗಳು ಮರ್ಯಾದೆಗೇಡು ಹತ್ಯೆ ತಡೆಗೆ ವಿಶೇಷವಾಗಿರ್ತಕ್ಕಂತಹ ಕಾನೂನನ್ನ ರಚನೆ ಮಾಡಬೇಕು ಅಂತೇಳಿ ಪತ್ರ ಚಳವಳಿ ಹೋರಾಟಗಳನ್ನು ನಡೆಸಿದ್ರು. ಇದೇ ವೇಳೆ ಮಾನ್ಯ ಹೆಸರಿನಲ್ಲಿ ಮರ್ಯಾದೆಗೇಡು ಹತ್ಯೆಯನ್ನ ತಡೆಯೋದಕ್ಕೆ ಪ್ರತ್ಯೇಕ ಕಾನೂನನ್ನ ರಚನೆ ಮಾಡಲಾಗುವುದು ಅಂತೇಳಿ ಸಮಾಜ ಕಲ್ಯಾಣ ಇಲಾಖೆ ಸಚಿವ ಎಚ್ ಸಿ ಮಹದೇವಪ್ಪ ಹೇಳಿದ್ದಾರೆ. ಜಾತಿ ಮೀರಿ ಪ್ರೀತಿ ಮಾಡಿದವರನ್ನ, ಮದುವೆಯಾದವರನ್ನ ಮರ್ಯಾದೆಯ ಹೆಸರೊಳಗಡೆ ಹಲ್ಲೆ ಮಾಡುವಂಥದ್ದು, ಬಹಿಷ್ಕಾರ ಹಾಕೋದು, ಹತ್ಯೆ ನಡೆಸುವಂತಹ ಘಟನೆಗಳು ಕರ್ನಾಟಕದಲ್ಲಿ ನಡೀತಾನೆ ಇದ್ದಾವೆ. ಪ್ರಾಯಕ್ಕೆ ಬಂದಂತಹ ಯುವಕ ಯುವತಿ ತಮ್ಮ ಒಪ್ಪಿಗೆಯ ಆಧಾರದ ಮೇಲೆ ಯಾವುದೋ ಧರ್ಮ ಜಾತಿಯವರನ್ನ ಮದುವೆ ಆಗೋದಕ್ಕೆ ಮುಕ್ತವಾಗಿರ್ತಕ್ಕಂತಹ ಅವಕಾಶ ಇದೆ. ಅದು ಅವರ ಮೂಲಭೂತ ಹಕ್ಕು ಕೂಡ ಹೌದು. ಆ ಹಕ್ಕನ್ನೇ ಕಸಿಯುವಂತಹ, ಅವರ ಕತ್ತನ್ನ ಹಿಸುಕು ಹಾಕುವಂತಹ ವ್ಯವಸ್ಥೆ ಇನ್ನೂ ಕೂಡ ಜೀವಂತ ಇದೆ ಅನ್ನುವಂಥದ್ದು ನಾಚಿಕೆಗೇಡಿನ ಸಂಗತಿಯಾಗಿದೆ. ಮರ್ಯಾದೆಗೇಡು ಹತ್ಯೆಯನ್ನ ತಡೆಯೋದಕ್ಕಾಗಿ ಮತ್ತು ಮರ್ಯಾದೆಗೇಡು ಹತ್ಯೆಯಲ್ಲಿ ಭಾಗವಹಿಸಿದವರ ಮೇಲೆ ಕಠಿಣ ಕ್ರಮವನ್ನ ಜಾರಿ ಮಾಡೋದಕ್ಕಾಗಿ ಸರ್ಕಾರ ಒಂದು ಮಸೂದೆಯನ್ನ ಸಿದ್ಧಪಡಿಸ್ತಾ ಇದೆ ಅಂತೇಳಿ ಹೇಳಲಾಗ್ತಾ ಇದೆ. ಕರ್ನಾಟಕದಲ್ಲಿ ಮರ್ಯಾದೆಗೇಡು ಹತ್ಯೆ ಪ್ರಕರಣಗಳು ನಡೀತಾ ಇರುವಂತದ್ದು ಇವತ್ತು ನಿನ್ನೆಯಿಂದ ಅಲ್ಲ, ಹನ್ನೆರಡನೇ ಶತಮಾನದಿಂದಲೂ ಕೂಡ ನಡೀತಾ ಇದೆ. ಜಾತಿ ವಿನಾಶಕಾರಿ ಚಳುವಳಿಗೆ ಮುನ್ನುಡಿಯನ್ನ ಬರೆದಿದ್ದಂತಹ ಬಸವಣ್ಣನವರು ಸಮಗಾರ ಹರಳಯ್ಯವರ ಮಗ ಆಗಿರ್ತಕ್ಕಂತಹ ಶೀಲವಂತನ ಜೊತೆಗೆ ಬ್ರಾಹ್ಮಣ ಮಧುವರಸರ ಮಗಳಾಗಿರ್ತಕ್ಕಂತಹ ಲಾವಣ್ಯ ಏನಿದ್ದಾಳೆ, ಈ ಲಾವಣ್ಯರ ಮದುವೆಯನ್ನ ಮಾಡಿಸ್ತಾರೆ. ಈ ವರ್ಣಸಂಕರವನ್ನ ಸಹಿಸದೇ ಇರತಕ್ಕಂತಹ ಮನುವಾದಿಗಳು ಕೋಪಗೊಂಡು ಚಪ್ಪಲಿ ಹೊಲಿಯುವಂತಹ ಜಾತಿಗೆ ಸೇರಿರ್ತಕ್ಕಂತಹ ವರನಿಗೆ ಬ್ರಾಹ್ಮಣ ಹೆಣ್ಣನ್ನ ಕೊಡುವಂಥದ್ದು ಆ ಧರ್ಮ ಬಾಹಿರ, ಇದು ವಿಲೋಮ ವಿವಾಹ ಅಂತೇಳಿ ದೊಡ್ಡ ಪ್ರಮಾಣದಲ್ಲಿ ಆರೋಪವನ್ನ ಮಾಡ್ತಾರೆ. ಕಲ್ಯಾಣದ ಬಿಜ್ಜಳನಿಗೆ ದೂರನ್ನು ಕೂಡ ಅವರು ಕೊಡ್ತಾರೆ. ಆ ಇದನ್ನ ಕೇಳಿದ ನಂತರ ಬಿಜ್ಜಳ ಹರಳಯ್ಯ, ಶೀಲವಂತ ಮತ್ತು ಮಧುವರಸರಿಗೆ ಶಿಕ್ಷೆಯನ್ನ ನೀಡ್ತಾರೆ. ಅಂತಿಮವಾಗಿ ಅವರು ಸಾವನ್ನಪ್ತಾರೆ. ಅದು ಈಗ ಮಾನ್ಯವರೆಗೆ ಬಂದು ನಿಂತಿದೆ. ಕರ್ನಾಟಕದಲ್ಲಿ ಕಳೆದ ಐದು ವರ್ಷಗಳಲ್ಲಿ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತರಿಂದ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಹಲವಾರು ಮರ್ಯಾದೆಗೇಡು ಹತ್ಯೆ ಪ್ರಕರಣಗಳು ವರದಿಯಾಗಿದ್ದಾವೆ. ಇವುಗಳಲ್ಲಿ ಪ್ರಮುಖವಾಗಿ ಅಂತರ್ಜಾತಿ ಅಥವಾ ಅನ್ಯ ಧರ್ಮದ ಪ್ರೇಮ ಸಂಬಂಧಗಳನ್ನ ವಿರೋಧಿಸಿ ಪೋಷಕರು ಅಥವಾ ಸಂಬಂಧಿಕರೇ ಈ ಕೃತ್ಯವನ್ನ ಎಸಗಿರ್ತಕ್ಕಂತಹ ಪ್ರಕರಣಗಳು ಕಂಡು ಬಂದಿದ್ದಾವೆ. ಈ ಒಂದೊಂದೇ ಪ್ರಕರಣಗಳನ್ನ ನಾವೀಗ ನೋಡ್ತಾ ಹೋಗೋಣ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಮಂಗಳೂರಿನಲ್ಲಿ ಅನ್ಯ ಧರ್ಮದ ಯುವತಿಯನ್ನ ಪ್ರೀತಿಸಿದ್ದಕ್ಕಾಗಿ ಮುಸ್ಲಿಂ ಯುವಕನ ಮೇಲೆ ಹಲ್ಲೆಯನ್ನ ಮಾಡಲಾಗುತ್ತೆ, ಹತ್ಯೆಯನ್ನ ನಡೆಸ್ತಾರೆ. ಕರಾವಳಿ ಭಾಗದೊಳಗಡೆ ಈ ರೀತಿಯ ಘಟನೆಗಳು ನಡೆಯುವಂಥದ್ದು ಮತ್ತು ಅನೈತಿಕ ಪೊಲೀಸ್ಗಿರಿ ನಡೆಸುವಂಥದ್ದು, ಮರ್ಯಾದೆಗೇಡು ಹತ್ಯೆ ಪ್ರಕರಣಗಳು ಈಗಲೂ ಕೂಡ ನಡೀತಾನೆ ಇದ್ದಾವೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ವಿಜಯಪುರದಲ್ಲಿ ನಡೆದಿರ್ತಕ್ಕಂತಹ ಪ್ರಕರಣವನ್ನ ನಾವೀಗ ನೋಡೋಣ. ದೇವರ ಹಿಪ್ಪರಗಿ ತಾಲೂಕಿನ ಸಲಾದಹಳ್ಳಿ ಅನ್ನುವಂತ ಒಂದು ಪ್ರದೇಶ. ಆ ಪ್ರದೇಶದಲ್ಲಿ ಹತ್ತೊಂಬತ್ತು ವರ್ಷದ ರಾಜೇಶ್ವರಿ ಮತ್ತು ಇಪ್ಪತ್ತೆರಡು ವರ್ಷದ ಸಿದ್ದರಾಮ ಎನ್ನುವಂತಹ ಇಬ್ಬರು ಯುವಕರು ಪರಸ್ಪರ ಪ್ರೀತಿಯನ್ನ ಮಾಡ್ತಾ ಇದ್ರು. ಅವರು ಮದುವೆಯನ್ನ ಮಾಡ್ಕೊಳ್ಳೋದಕ್ಕೆ ಸಿದ್ಧತೆಯನ್ನು ಕೂಡ ಮಾಡ್ತಾ ಇದ್ರು. ಆದ್ರೆ ಯುವತಿಯ ಕುಟುಂಬದವರು ಅದನ್ನ ಸಹಿಸದೆ ಯುವತಿಯನ್ನ ಬರ್ಬರವಾಗಿ ಹತ್ಯೆ ಮಾಡಿದ್ರು. ಇವರಿಬ್ರು ಕೂಡ ಬೇರೆ ಬೇರೆ ಸಮುದಾಯಕ್ಕೆ ಸೇರಿದವರಾಗಿದ್ರು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕೋಲಾರದಲ್ಲಿ ಇಂತಹದ್ದೇ ಪ್ರಕರಣ ನಡೆಯುತ್ತೆ. ಮುಳಬಾಗಿಲು ತಾಲೂಕಿನ ಮುಸೂರು ಗ್ರಾಮದಲ್ಲಿ ತನ್ನ ಸೋದರ ಸಂಬಂಧಿಯನ್ನ ಪ್ರೀತಿ ಮಾಡ್ತಾ ಇದ್ದಂತಹ ಹದಿನೇಳು ವರ್ಷದ ಮಗಳನ್ನ ತಂದೆ ರವಿ ಹತ್ಯೆ ಮಾಡಿ ಸುಟ್ಟು ಹಾಕ್ತಾರೆ. ಅವರು ಮಗಳು ಕಾಣೆಯಾಗಿದ್ದಾಳೆ ಅಂತೇಳಿ ದೂರನ್ನ ಕೊಡ್ತಾರೆ. ನಂತರ ತನಿಖೆಯ ನಂತರ ಒಳಗಡೆ ಬಂದಿರತಕ್ಕಂತಹ ಮಾಹಿತಿ ಏನು ಅಂತ ಹೇಳಿದ್ರೆ ಇದು ಮರ್ಯಾದೆಗೇಡು ಹತ್ಯೆ ಅಂತೇಳಿ ಬೆಳಕಿಗೆ ಈ ಪ್ರಕರಣ ಬರುತ್ತೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕೋಲಾರದಲ್ಲಿ ಮತ್ತೆ ಇಂತಹದ್ದೇ ಒಂದು ಘಟನೆ ನಡೆದಿತ್ತು. ಕೆಜಿಎಫ್ ನ ಬಂಗಾರಪೇಟೆಯ ಕಾಮಸಮುದ್ರದಲ್ಲಿ ಈ ಘಟನೆ ನಡೆದಿತ್ತು. ಅನ್ಯಜಾತಿಯ ಯುವಕ ಗಂಗಾಧರ ಏನಿದ್ದಾರೆ ಅವರು ಕೀರ್ತಿ ಅನ್ನುವಂತಹ ಹತ್ತೊಂಬತ್ತು ವರ್ಷದ ಯುವತಿಯನ್ನ ಪ್ರೀತಿ ಮಾಡ್ತಾ ಇದ್ರು. ಕೀರ್ತಿಯ ತಂದೆ ಕೃಷ್ಣಮೂರ್ತಿ ಏನಿದ್ದಾರೆ ಅವರು ಕೀರ್ತಿಯ ಕತ್ತನ್ನ ಹಿಸುಕಿದ್ರು. ಈ ವಿಷಯವನ್ನ ತಿಳಿದಿರ್ತಕ್ಕಂತಹ ಪ್ರಿಯಕರ ಗಂಗಾಧರ್ ಕೂಡ ರೈಲಿಗೆ ತಲೆ ಕೊಟ್ಟು ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ರು. ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕಲಬುರಗಿಯಲ್ಲೂ ಕೂಡ ಇಂತಹದ್ದೇ ಪ್ರಕರಣ ನಡೆದಿತ್ತು. ಕಲಬುರಗಿಯ ಮೇಳ್ಕುಂದ ಗ್ರಾಮದಲ್ಲಿ ಅನ್ಯ ಜಾತಿಯ ಯುವಕನನ್ನ ಪ್ರೀತಿ ಮಾಡ್ತಾ ಇದ್ದಂತಹ ಕವಿತಾ ಕೋಳ್ಕರ್ ಎನ್ನುವಂತವರನ್ನ ಆಕೆಯ ತಂದೆ ಶಂಕರ್ ಕೋಳ್ಕರ್ ಮತ್ತು ಆಕೆಯ ಸಂಬಂಧಿಕರೆಲ್ಲರೂ ಸೇರಿ ಕತ್ತನ್ನ ಹಿಸುಕಿ ಕೊಂದಿದ್ರು. ನಂತರ ಇದು ಆತ್ಮಹತ್ಯೆ ಅಂತೇಳಿ ಬಿಂಬಿಸುವಂತಹ ಪ್ರಯತ್ನವನ್ನ ಮಾಡಿದ್ರು. ಆ ಶವದ ಮೇಲೆ ಕ್ರಿಮಿನಾಶಕವನ್ನು ಕೂಡ ಅವರು ಸುರಿದಿದ್ರು. ಆ ಪೊಲೀಸರಿಗೆ ತಿಳಿಸದೆ ಹೊಲದಲ್ಲಿ ಸುಟ್ಟು ಹಾಕಿದ್ರು. ನಂತರ ಇದು ಮರ್ಯಾದೆಗೇಡು ಹತ್ಯೆ ಪ್ರಕರಣ ಅಂತೇಳಿ ತನಿಖೆಯಿಂದ ತಿಳಿದು ಬಂತು. ಮರ್ಯಾದೆಗೇಡು ಹತ್ಯೆಯ ಕುರಿತಾಗಿ ಇನ್ನೊಂದಿಷ್ಟು ಅಂಕಿಅಂಶಗಳನ್ನು ನೋಡೋದಾದ್ರೆ ಯಾವ ವಯಸ್ಸಿನವರು ಮರ್ಯಾದೆಗೇಡು ಹತ್ಯೆಗೆ ಒಳಗಾಗ್ತಾ ಇದ್ದಾರೆ ಅಂತ ಹೇಳಿದ್ರೆ ಇಪ್ಪತ್ತರಿಂದ ಇಪ್ಪತ್ತೆರಡು ವಯಸ್ಸಿನವರು ಮರ್ಯಾದೆಗೇಡು ಹತ್ಯೆಗೆ ಒಳಗಾಗ್ತಾ ಇದ್ದಾರೆ. ಅಂದ್ರೆ ಸಹಜವಾಗಿ ಆ ಸಂ ಪ್ರೀತಿಯ ವಯಸ್ಸು ಆರಂಭವಾಗುವಂತ ವಯಸ್ಸು ಅದು ಪ್ರೀತಿ ಆರಂಭವಾಗುವಂಥದ್ದು. ಸಹಜವಾಗಿ ಪ್ರೀತಿಯನ್ನ ಮಾಡಿ ನಂತರ ಅವರು ಮದುವೆ ಆಗ್ತಾರೆ. ಕುಟುಂಬದ ವಿರೋಧವನ್ನ ಕಟ್ಕೊಂಡು ಈ ರೀತಿ ಹತ್ಯೆ ಆಗಿರ್ತಕ್ಕಂಥದ್ದನ್ನ ಯಾವ ವಯಸ್ಸಿನವರು ಅಂತ ನೋಡಿದ್ರೆ ಇಪ್ಪತ್ತರಿಂದ ಇಪ್ಪತ್ತೆರಡು ವಯಸ್ಸಿನವರೇ ಹೆಚ್ಚು ಜನ ಇಲ್ಲಿಯವರೆಗೆ ಮರ್ಯಾದೆಗೇಡು ಹತ್ಯೆ ಪ್ರಕರಣಕ್ಕೆ ಬಲಿಯಾದವರು ಎನ್ನುವಂಥದ್ದನ್ನ ನಾವು ನೋಡ್ಬೋದಾಗಿದೆ. ಮತ್ತೆ ಮರ್ಯಾದೆಗೇಡು ಹತ್ಯೆಯಲ್ಲಿ ಶೇಕಡ ಎಪ್ಪತ್ತೈದರಷ್ಟು ಹೆಣ್ಮಕ್ಳೇ ಹತ್ಯೆ ಆಗ್ತಾ ಇದ್ದಾರೆ. ಕುಟುಂಬಸ್ಥರಿಂದ ಕೊಲೆಯಾದಂತವರ ಸಂಖ್ಯೆ ಎಷ್ಟಿದೆ ಅಂತ ಹೇಳಿದ್ರೆ ಶೇಕಡ ಅರವತ್ತೈದರಷ್ಟು ಕುಟುಂಬಸ್ಥರಿಂದಾನೇ ಮರ್ಯಾದೆಗೇಡು ಹತ್ಯೆಗೆ ಬಲಿಯಾಗ್ತಾ ಇದ್ದಾರೆ. ಇನ್ನು ತಂದೆಯಿಂದ ಕೊಲೆಯಾದಂತವರು ಶೇಕಡ ಮೂವತ್ತರಷ್ಟಿದ್ದಾರೆ. ಅಂದ್ರೆ ತಂದೆ ಸಹಜವಾಗಿ ಮಗಳನ್ನ ಬೆಳೆಸುವ ಅಥವಾ ಮಗನನ್ನ ಬೆಳೆಸುವ ಜವಾಬ್ದಾರಿಯನ್ನ ತಗೊಂಡು ಎಲ್ರಿಗೂ ಒಂದ್ ರೀತಿ ತಂದೆ ಗುರು ಅನ್ನೋ ರೀತಿ ಒಳಗಡೆ ಮಾಡಲಾಗಿರ್ತಾನೆ. ಆದ್ರೆ ಮರ್ಯಾದೆಯ ಕಾರಣಕ್ಕಾಗಿ ಇಲ್ಲಿ ಮರ್ಯಾದೆಗೇಡು ಹತ್ಯೆಯನ್ನು ನಡೆಸ್ತಾ ಇರುವಂತವರಲ್ಲಿ ತಂದೆಯವರ ಪ್ರತಿಶತ ಎಷ್ಟಿದೆ ಅಂತ ಹೇಳಿದ್ರೆ ಶೇಕಡ ಮೂವತ್ತಿದೆ ಎನ್ನುವಂಥದ್ದು ಭಯಾನಕವನ್ನ ಹುಟ್ಟಿಸ್ತಾ ಇದೆ. ಈ ಮರ್ಯಾದೆಗೇಡು ಹತ್ಯೆಗೆ ಪ್ರಮುಖ ಕಾರಣಗಳೇನು ಎನ್ನುವಂಥದ್ದನ್ನ ನೋಡೋದಾದ್ರೆ ಅದ್ ರೀತಿ ಸ್ವಪ್ರತಿಷ್ಠೆ, ಮರ್ಯಾದೆ, ನಾವು ಯಾಕೆ ಕೆಳಜಾತಿ ಅಥವಾ ಬೇರೆ ಜಾತಿಯ ಹುಡುಗನಿಗೆ ನಮ್ಮ ಹುಡುಗಿಯನ್ನ ಕೊಡಬೇಕು, ಅಥವಾ ಮೇಲ್ಜಾತಿಯ ಹುಡುಗಿ ಕೆಳಜಾತಿಯ ಹುಡುಗನನ್ನ ಯಾಕೆ ಮದುವೆ ಆಗ್ಬೇಕು, ಅಥವಾ ಮೇಲ್ಜಾತಿಯ ಹುಡುಗ ಕೆಳಜಾತಿಯ ಹುಡುಗಿಯನ್ನ ಯಾಕೆ ಮದುವೆ ಆಗ್ಬೇಕು, ಇದು ಸರಿಯಾಗಿರ್ತಕ್ಕಂತಹ ಕ್ರಮ ಅಲ್ಲ, ಇಲ್ಲಿ ನಮಗೆ ಜಾತಿಗೆ ಅಡ್ಡಿ ಬರುತ್ತೆ, ಧರ್ಮಕ್ಕೆ ಅಡ್ಡಿ ಬರುತ್ತೆ, ಪ್ರತಿಷ್ಠೆ ಬರುತ್ತೆ ಅಂತ ಹೇಳಿ ಸ್ವಪ್ರತಿಷ್ಠೆಗಾಗಿ ಮರ್ಯಾದೆಗೇಡು ಹತ್ಯೆ ಪ್ರಕರಣಗಳು ನಡೀತಾ ಇರುವಂತದ್ದನ್ನ ನಾವಿಲ್ಲಿ ಪ್ರಮುಖವಾಗಿ ಗಮನಿಸಬಹುದಾಗಿದೆ. ಮತ್ತೆ ಹೆಣ್ಮಕ್ಳೇನಿದ್ದಾರೆ ಅವರು ನಾವು ಹೇಳಿದಂತ ರೀತಿಯೊಳಗಡೆ ಕೇಳಬೇಕು ಎನ್ನುವಂತಹ ಪುರುಷ ಪ್ರಧಾನ ಮೌಲ್ಯ ಇನ್ನೂ ಕೂಡ ಕುಟುಂಬದಲ್ಲಿ ಜೀವಂತ ಇರೋ ಕಾರಣಕ್ಕಾಗಿಯೇ ಆ ಇದನ್ನು ಗಮನಿಸಿ ನೀವು. ಹೆಚ್ಚು ಕಡಿಮೆ ನಾನು ಆಗ್ಲೇ ಅಂಕಿಅಂಶ ಹೇಳುವಾಗ ಶೇಕಡ ಎಪ್ಪತ್ತೈದರಷ್ಟು ಹೆಣ್ಣು ಮಕ್ಕಳ ಹತ್ಯೆಗಳೇ ನಡೀತಾ ಇದೆ ಅಂತ ಹೇಳಿದೆ. ಅಂದ್ರೆ ಗಂಡು ಮಕ್ಕಳ ಮೇಲೂ ಕೂಡ ಸಮ ಪ್ರಮಾಣದಲ್ಲಿ ನಡೀತಾ ಇದೆ. ಗಂಡು ಮಕ್ಕಳನ್ನೇನು ಹಾಗೆ ಸುಮ್ಮನೆ ಬಿಟ್ಬಿಡ್ತಾರೆ ಗಂಡು ಮಕ್ಕಳನ್ನ ಅಂತ ಹೇಳಿ ಇಲ್ಲಿ ನಾವೇನು ಒಂದ್ ಸೈಡ್ ಇಡಬೇಕಾಗಿಲ್ಲ. ಆ ಯುವಕರ ಮೇಲೆಯೂ ಹಲ್ಲೆ ಆಗ್ತಾ ಇದೆ, ಹತ್ಯೆಗಳು ನಡೀತಾ ಇದಾವೆ, ಬಹಿಷ್ಕಾರಗಳಾಗ್ತಾ ಇದಾವೆ, ಯುವತಿಯರಲ್ಲೂ ಕೂಡ ನಡೀತಾ ಇದಾವೆ. ಆದ್ರೆ ಫಸ್ಟ್ ಟಾರ್ಗೆಟ್ ಮಾಡುವಂತದ್ದೇ ಹೆಣ್ಮಕ್ಳು. ಹೆಣ್ಮಕ್ಳು ನಾವ್ ಹೇಳ್ದಂಗೆ ಕೇಳ್ಬೇಕು ಎನ್ನುವಂತಹ ಪುರುಷ ಪ್ರಧಾನ ಮೌಲ್ಯ ಇನ್ನೂ ಕೂಡ ಕುಟುಂಬದಲ್ಲಿ ಜೀವಂತ ಇರುವಂತದ್ದು ಕೂಡ ಮರ್ಯಾದೆಗೇಡು ಹತ್ಯೆಗೆ ಪ್ರಮುಖವಾಗಿ ಕಾರಣ ಆಗ್ತಾ ಇದೆ. ಮತ್ತೆ ಗ್ರಾಮೀಣ ಭಾಗದಲ್ಲಿರ್ತಕ್ಕಂತಹ ಜಾತಿ ಪಂಚಾಯತಿ ವ್ಯವಸ್ಥೆಯು ಕೂಡ ದೊಡ್ಡ ಅಪಾಯವನ್ನ ಈ ಮರ್ಯಾದೆಗೇಡು ಹತ್ಯೆಯಲ್ಲಿ ಸೃಷ್ಟಿ ಮಾಡ್ತಾ ಇದೆ. ಯಾರ್ದೋ ಅವರವರ ಜಾತಿ ಪ್ರತಿಷ್ಠೆಗಾಗಿ ಯಾರ್ಯಾರ್ದೋ ಮಾತನ್ನ ಕೇಳ್ಕೊಂಡು ಅಲ್ಲೊಂದು ಏನೋ ಪಂಚಾಯತಿಯನ್ನ ನಡೆಸ್ಕೊಂಡು ಅವರನ್ನ ಬಹಿಷ್ಕಾರ ಹಾಕುವಂಥದ್ದು, ಅವರಿಗೆ ದಂಡವನ್ನ ಹಾಕುವಂಥದ್ದು, ಇಲ್ಲ ಅಂತ ಹೇಳಿದ್ರೆ ಅವರ ಪ್ರೀತಿಸಿ ಏನಾದ್ರು ಮದುವೆ ಆಗಿದ್ರೆ ಅವರನ್ನ ಪಂಚಾಯಿತಿಯ ಸಮ್ಮುಖದಲ್ಲಿನೇ ಬೇರೆ ಪಡಿಸುವಂಥದ್ದು, ಈ ರೀತಿಯ ಎಲ್ಲಾ ಕೆಲಸಗಳನ್ನ ನಾವು ಗ್ರಾಮೀಣ ಪ್ರದೇಶದಲ್ಲಿ ಕಂಡು ಬರ್ತಾ ಇದೀವಿ. ಸೊ ಇವೆಲ್ಲವೂ ಕೂಡ ಮರ್ಯಾದೆಗೇಡು ಹತ್ಯೆಗೆ ಪ್ರಮುಖವಾಗಿ ಕಾರಣಗಳಾಗ್ತಾ ಇದ್ದಾವೆ ಅನ್ನುವಂಥದ್ದನ್ನು ನಾವು ಗಮನಿಸಬಹುದಾಗಿದೆ. ಈಗಿರ್ತಕ್ಕಂತಹ ಕಾನೂನೇನಿದೆ, ಈ ಕಾನೂನಲ್ಲಿ ಮರ್ಯಾದೆಗೇಡು ಹತ್ಯೆಯನ್ನ ಇತರೆ ಕೊಲೆಗಳಂತೆಯೇ ನೋಡ್ಲಾಗ್ತಾ ಇದೆ. ಅಂದ್ರೆ ಇದನ್ನ ಪ್ರತ್ಯೇಕವಾಗಿ ನೋಡ್ಲಾಗ್ತಾ ಇಲ್ಲ. ಬೇರೆ ಕೊಲೆಗಳಿಗೆ ಯಾವ ರೀತಿಯಾಗಿರ್ತಕ್ಕಂತಹ ಮಾನದಂಡವನ್ನು ನೋಡ್ಲಾಗ್ತಾ ಇದೆಯೋ, ಆ ಮರ್ಯಾದೆಗೇಡು ಹತ್ಯೆಯಲ್ಲಿ ಭಾಗಿರ್ತ ಭಾಗವಾಗಿರ್ತಕ್ಕಂತಹ ಅಪರಾಧಿಗಳೇನಿದ್ದಾರೆ ಅವರನ್ನು ಕೂಡ ಅದೇ ರೀತಿ ನೋಡ್ಲಾಗ್ತಾ ಇದೆ. ಹಾಗಾಗಿ ಯಾಕೆ ಅಂತ ಹೇಳಿದ್ರೆ ಮರ್ಯಾದೆಗೇಡು ಹತ್ಯೆಯಲ್ಲಿ ಹೆಚ್ಚಾಗಿ ಬಲಿಯಾಗ್ತಾ ಇರುವಂತದ್ದು ಯಾರು ಅಂತ ಹೇಳಿದ್ರೆ ಇಪ್ಪತ್ತರಿಂದ ಇಪ್ಪತ್ತೆರಡು ವರ್ಷದೊಳಗಿನ ಮಕ್ಕಳು. ಇದು ಗಂಭೀರ ಪ್ರಕರಣ ಅಂತೇಳಿ ನ್ಯಾಯಾಲಯಗಳು ಅನೇಕ ಬಾರಿ ಹೇಳ್ತಾ ಇದ್ದಾರೆ. ಯಾಕೆಂದ್ರೆ ಬೆಳೆದು ದೇಶವನ್ನ, ಮನೆಯನ್ನ, ಊರನ್ನ ಕಟ್ಟಬೇಕಾಗಿರ್ತಕ್ಕಂತಹ ಯುವಕ ಯುವತಿಯರನ್ನ ಜಾತಿಯ ಕಾರಣಕ್ಕಾಗಿ, ಸ್ವಪ್ರತಿಷ್ಠೆಗಾಗಿ, ಆ ಕುಟುಂಬದ ಪ್ರತಿಷ್ಠೆಗಾಗಿ ಈ ರೀತಿ ಹತ್ಯೆಗಳನ್ನ ನಡೆಸುವಂಥದ್ದು ಇದು ಗಂಭೀರವಾಗಿರ್ತಕ್ಕಂತಹ ಪ್ರಕರಣ. ಮತ್ತೆ ಇದು ದೊಡ್ಡ ಪ್ರಮಾಣದಲ್ಲಿ ಹೆಚ್ಚಳ ಆಗ್ತಾ ಇದೆ. ಇದನ್ನ ಕೊಲೆಗಿಂತ ಭೀಕರ ಅಂತ ಹೇಳಿ ಆ ಹೇಳ್ಬೋದು ಅಂತ ಹೇಳಿ ಕೋರ್ಟ್ಗಳು ಹೇಳ್ತಾ ಇದ್ವು. ಹಾಗಾಗಿ ಇದನ್ನ ಆ ಒಂದ್ ರೀತಿ ಮರ್ಯಾದೆಗೇಡು ಹತ್ಯೆಯನ್ನ ತಡೆಗಟ್ಟೋದಕ್ಕಾಗಿ ಆ ಈಗಿರ್ತಕ್ಕಂತಹ ಕಾನೂನಿನ ಜೊತೆಗೆ ನೋಡುವುದರ ಬದಲಾಗಿ ಪ್ರತ್ಯೇಕವಾಗಿರ್ತಕ್ಕಂತಹ ಕಾನೂನನ್ನ ಜಾರಿ ಮಾಡಬೇಕು. ಮರ್ಯಾದೆಗೇಡು ಹತ್ಯೆ ತಡೆಯನ್ನ ಆ ಮುಖಾಂತರ ತಡೆಯೋದಕ್ಕೆ ಸಾಧ್ಯ ಆಗ್ಬೇಕು. ಮತ್ತೆ ಮರ್ಯಾದೆಗೇಡು ಹತ್ಯೆಯಲ್ಲಿ ಯಾರೆಲ್ಲ ತೊಡಗ್ತಾರೋ ಅವರಿಗೆ ಕಠಿಣವಾಗಿರ್ತಕ್ಕಂತಹ ಶಿಕ್ಷೆಯನ್ನ ಕೊಡಬೇಕು ಅಂತೇಳಿ ಮಾನ್ಯ ಮರ್ಯಾದೆಗೇಡು ಹತ್ಯೆಯ ನಂತರ ದೊಡ್ಡ ಪ್ರಮಾಣದಲ್ಲಿ ಕೇಳಿ ಬಂದಿತ್ತು. ಮರ್ಯಾದೆಗೇಡು ಹತ್ಯೆ ಪ್ರಕರಣಗಳನ್ನ ತಡೆಯೋದಕ್ಕಾಗಿ ರಾಜಸ್ಥಾನದಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮರ್ಯಾದೆಗೇಡು ಹತ್ಯೆ ನಿಷೇಧ ಕಾನೂನನ್ನ ಜಾರಿ ಮಾಡಲಾಗಿದೆ. ಇದರ ಅಡಿಯಲ್ಲಿ ಮರ್ಯಾದೆಗೇಡು ಹತ್ಯೆಯಲ್ಲಿ ಭಾಗಿಯಾದಂತವರಿಗೆ ಹದಿನೈದು ವರ್ಷದ ಜೀವಾವಧಿ ಶಿಕ್ಷೆ ಮತ್ತು ಐದು ಲಕ್ಷ ರೂಪಾಯಿ ದಂಡವನ್ನ ವಿಧಿಸ್ತಾ ಇದ್ದಾರೆ.
ಆ ಗೊತ್ತಿಲ್ಲ, ಅಲ್ಲಿ ಅಂಕಿಅಂಶವನ್ನ ಇನ್ನೊಂದಿಷ್ಟು ಅಧ್ಯಯನವನ್ನ ಮಾಡಿ ನೋಡ್ಬೇಕಿದೆ. ಆ ಈ ಕಾಯ್ದೆ ಜಾರಿಯಾದ ನಂತರದೊಳಗಡೆ ಮರ್ಯಾದೆಗೇಡು ಹತ್ಯೆ ಪ್ರಕರಣಗಳು ರಾಜಸ್ಥಾನದಲ್ಲಿ ಏನಾದ್ರೂ ಕಡಿಮೆ ಆಗಿದಾವ ಏನು ಎತ್ತು ಅನ್ನೋದ್ರ ಬಗ್ಗೆ ಅಧ್ಯಯನ ನಡಿಬೇಕಾಗಿದೆ. ಇದೇ ವೇಳೆ ಕರ್ನಾಟಕ ಸರ್ಕಾರ ಮರ್ಯಾದೆಗೇಡು ಹತ್ಯೆಗಳನ್ನ ತಡೆಯೋದಕ್ಕೆ ಮಸೂದೆಯನ್ನ ತರೋದಕ್ಕೆ ಮುಂದಾಗ್ತಾ ಇರುವಂತದ್ದು ಒಂದ್ ರೀತಿ ಆ, ಒಳ್ಳೆಯ ವಿಚಾರ ಅಂತಾನೆ ಹೇಳ್ಬೋದಾಗಿದೆ. ಕನಿಷ್ಠ ಆ ಮುಖಾಂತರ ಯಾರೆಲ್ಲ ಮರ್ಯಾದೆಗೇಡು ಹತ್ಯೆಯೊಳಗಡೆ ತೊಡಗ್ತಾ ಇದ್ದಾರೋ ಅವರೊಂದು ರೀತಿ ಏನಾದ್ರೂ ಶಿಕ್ಷೆ ಪ್ರಕಟ ಆಗ್ಬಿಡುತ್ತೆ ಏನು ಎತ್ತು ಅಂತ ಹೇಳಿ ಒಂದ್ ರೀತಿ ಎಚ್ಚೆತ್ತುಕೊಳ್ಳುವ ಅವಕಾಶವೂ ಕೂಡ ಇದ್ರೊಳಗಡೆ ಇರುತ್ತೆ ಅಂತ ಹೇಳಿ ಹೇಳಿಕ್ ಸಾಧ್ಯ ಆಗುತ್ತೆ. ಆದ್ರೆ ಮಸೂದೆ ಕೂಡ ಸಿದ್ಧಗೊಂಡಿದೆ, ಮಸೂದೆಯ ಬಗ್ಗೆ ಚರ್ಚೆಗಳು ಕೂಡ ನಡೀತಾ ಇದ್ದಾವೆ. ಈ ಬಾರಿಯ ಬಜೆಟ್ ಅಧಿವೇಶನ ಏನಿದೆ ಇದೇ ಸಂದರ್ಭದೊಳಗಡೆ ಈ ಮಸೂದೆಯನ್ನ ಮಂಡಿಸ್ತಾರೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಈ ಮಸೂದೆ ಅಧಿವೇಶನದೊಳಗಡೆ ಮಂಡನೆ ಆಗ್ಬೇಕು, ಚರ್ಚೆ ಆಗ್ಬೇಕು, ಕಾನೂನಾಗಿ ಅಂಗೀಕಾರ ಆಗ್ಬೇಕಾಗಿದೆ. ಹಾಗೇನಾದ್ರೂ ಕಾನೂನಾಗಿ ಅಂಗೀಕಾರ ಆದ್ರೆ ಇದೊಂದು ರೀತಿ ಸರ್ಕಾರದ ಮಹತ್ವದ ಹೆಜ್ಜೆ ಅಂತ ಹೇಳಿನೇ ಕರ್ಸ್ಕೊಳ್ಳುತ್ತೆ. ಆ ಮುಖಾಂತರ ಮರ್ಯಾದೆಗೇಡು ಹತ್ಯೆ ಪ್ರಕರಣದಲ್ಲಿ ಭಾಗಿಯಾಗಿರುವಂತವರಿಗೆ ಶಿಕ್ಷೆಯನ್ನು ಕೂಡ ಕೊಡೋದಕ್ಕೆ ಸಾಧ್ಯ ಆಗುತ್ತೆ. ಮತ್ತೆ ಕನಿಷ್ಠ ಮರ್ಯಾದೆಗೇಡು ಹತ್ಯೆ ಪ್ರಕರಣಗಳನ್ನ ಕಡಿವಾಣ ಹಾಕೋದಕ್ಕೆ, ಕಡಿಮೆ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ಈ ಸ್ಟೋರಿಯನ್ನ ಮುಗಿಸ್ತಾ ಇದ್ದೀನಿ. ವಸ್ತುನಿಷ್ಠ ವಿಶ್ಲೇಷಣೆಗಾಗಿ Janashakthi Media ನೋಡ್ತಾ ಇರಿ.